ಆತ್ಮೀಯ ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana Vahini ಪ್ರಸ್ತುತಪಡಿಸುವ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ನಾಣ್ಣುಡಿಯಂತೆ ನಾವು ಸೇವಿಸಿದಂತಹ ಸಮತೋಲಿತ ಆಹಾರ ಜೀರ್ಣವಾಗಿ ಅದರಲ್ಲಿನ ಪೌಷ್ಟಿಕಾಂಶಗಳು ರಕ್ತಗತವಾಗಿ ದೇಹವನ್ನ ಸೇರಬೇಕು ಅಂತ ಹೇಳಿದ್ರೆ ನಮ್ಮ ದೇಹದ ಅಂಗಾಂಗಗಳಲ್ಲಿ ಉತ್ಪತ್ತಿಯಾಗುವಂತಹ ಕೆಲವೊಂದು ಜೀರ್ಣರಸಗಳು ಇದಕ್ಕೆ ಸಹಕಾರಿ. ಇಂದಿನ ಒಂದು ವಿಷಯ ಬಂದು ಪಿತ್ತಕೋಶದಲ್ಲಿನ ಸಮಸ್ಯೆಗಳು ಮತ್ತು ನಿವಾರಣೆ. ನಮ್ಮ ಲಿವರ್, ಯಕೃತ್ ಅಂತ ನಾವೇನ್ ಹೇಳ್ತೀವಿ, ಇದರಲ್ಲಿ ಪಿತ್ತರಸ ಉತ್ಪತ್ತಿಯಾಗುತ್ತೆ. ಪಿತ್ತಕೋಶ, ಪಿತ್ತ ಜನಕಾಂಗ ಈ ರಸವನ್ನ ಶೇಖರಿಸಿಕೊಂಡು ಇಟ್ಕೊಂಡಿರುತ್ತೆ. ಯಾವಾಗ ನಾವು ಸೇವಿಸಿದಂತಹ ಆಹಾರ ಸಣ್ಣ ಕರಳನ್ನ ಸೇರುತ್ತೋ ಅದರಲ್ಲಿ ಇರುವಂತಹ ಕೊಬ್ಬಿನಾಂಶವನ್ನ ಜೀರ್ಣ ಮಾಡೋದಕ್ಕೆ ಈ ಒಂದು ಪಿತ್ತರಸ ಸಹಾಯ ಮಾಡುತ್ತೆ. ಹಾಗಾದರೆ ಇಂದಿನ ವಿಷಯದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನಾವಿವತ್ತು ಪಡ್ಕೊಳ್ಳೋಣ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ವಿಭಾಗದಲ್ಲಿ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ವಿನಯ್ ಬಿಎನ್ ಅವರಿಂದ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲನೆಯದಾಗಿ ಈ ಒಂದು ಪಿತ್ತಕೋಶ ಅಂದ್ರೆ ಪಿತ್ತ ಜನಕಾಂಗ ಅನ್ನೋದು ನಮ್ಮ ದೇಹದ ಯಾವ ಭಾಗದಲ್ಲಿದೆ, ಅದರ ಕಾರ್ಯವೈಖರಿ ಏನು ಅನ್ನೋದನ್ನು ತಿಳಿಸ್ಕೊಡಿ.
ಓಕೆ. ಈ ಪಿತ್ತಕೋಶ ಅನ್ನೋದು ನಮ್ಮ ಲಿವರ್ನ ಕೆಳಭಾಗದಲ್ಲಿರುತ್ತೆ. ಅದೊಂದು ಪಿಯರ್ ಶೇಪ್ಡ್ ಆರ್ಗನ್.
ಹ್ಮ್ ಹ್ಮ್
ಅದು ಏನಂದರೆ ಲಿವರಲ್ಲಿ ನಮ್ಮಲ್ಲಿ ಪಿತ್ತ ರಸ ಉತ್ಪಾದನೆ ಆಗುತ್ತೆ. ಅದನ್ನು ಪಿತ್ತಕೋಶ ಶೇಖರಿಸುತ್ತೆ.
ಹ್ಮ್
ಶೇಖರಿಸ್ಬಿಟ್ಟು ನಾವು ಯಾವಾಗ ಊಟ ಆಹಾರ ಸೇವನೆ ಮಾಡ್ತೀವೋ, ಆಹಾರ ಸೇವಿಸಿದ ಆಹಾರ ಯಾವಾಗ ಸಣ್ಣ ಕರಳಿಗೆ ಹೋಗುತ್ತೋ ಆವಾಗ ಪಿತ್ತಕೋಶ ಕಂಟ್ರಾಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪಿತ್ತನ ಸಣ್ಣ ಕರಳಿಗೆ ಎಕ್ಸಸ್ ಆಗಿ ಡೆಲಿವರ್ ಮಾಡುತ್ತೆ.
ಅಂದ್ರೆ ಅದು ಸಂಕುಚನೆಗೊಂಡಾಗ ಆ ಪಿತ್ತಕೋಶದಲ್ಲಿ ಏನು ಸಂಗ್ರಹ ಆಗಿರುತ್ತೆ ಆ ರಸ ಸಣ್ಣ ಕರುಳಿಗೆ ಸರಬರಾಜಾಗುತ್ತೆ.
ಹೌದು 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 ಹೌದು.
ಹ್ಮ್
ಅದೇನಕ್ಕೆ ಅಂದರೆ ಕೊಬ್ಬಿನ ಅಂಶ ಏನಿದೆ ನಮ್ಮ ಇದರಲ್ಲಿ ಫುಡ್ನಲ್ಲಿ, ಅದನ್ನು
ಹ್ಮ್ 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 ಹ್ಮ್
ಅಬ್ಸಾರ್ಪ್ಷನ್ಗೆ ಬೇಕು ಕೊಬ್ಬು. ಯಾಕೆ ಅಂದರೆ ನಮ್ಮ 30% ಆಫ್ the energy, ನಮ್ಮದು ಏನು 30% ಎನರ್ಜಿ ರಿಕ್ವೈರ್ಮೆಂಟ್ ಇದೆ, ಅದು ಕೊಬ್ಬಿನಿಂದನೇ ಬೇಕು.
ಹ್ಮ್
ಫ್ಯಾಟಿಂದನೇ ಬರಬೇಕಾಗಿರುತ್ತೆ.
ಹ್ಮ್ ಹ್ಮ್
ಫ್ಯಾಟ್ ಇಲ್ಲದೇ ಇದ್ರೂ ಕಷ್ಟನೇ, ಫ್ಯಾಟ್ ಎಕ್ಸಸ್ ಆದ್ರೂ ಕಷ್ಟನೇ.
ಸರಿಯಾದ ಪ್ರಮಾಣದಲ್ಲಿ ಕೊಬ್ಬು ಬೇಕಾಗುತ್ತೆ ದೇಹಕ್ಕೆ.
ಹೌದು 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 ಹೌದು
ಸಾಮಾನ್ಯವಾಗಿ ಈ ಪಿತ್ತಜನಕಾಂಗ, ಪಿತ್ತಕೋಶ ಅಂತ ಹೇಳಿ ಬಂದಾಗ ನಾವು ನೋಡುವಂತಹ ಸಮಸ್ಯೆ ಅಂದ್ರೆ ಅದರಲ್ಲಿ ಕಲ್ಲುಗಳು, ಪಿತ್ತ ಗಾಲ್ ಬ್ಲಾಡರ್ ಸ್ಟೋನ್ ಅಂತ ನಾವೇನ್ ಹೇಳ್ತೀವಿ, ಪಿತ್ತಕೋಶದ ಕಲ್ಲುಗಳ ಸಮಸ್ಯೆನ ನಾವು ಇತ್ತೀಚೆಗೆ ಕಾಣ್ತಾ ಇರುವಂತಹ ಹೆಚ್ಚಾಗಿದೆ.
ಹೌದು ಹೌದು.
ಇದಕ್ಕೆ ಕಾರಣ ಏನು? ಇದು ಯಾಕೆ ಬರುತ್ತೆ ಸರ್?
ಸೊ ಪಿತ್ತಕೋಶದಲ್ಲಿ ಕಲ್ಲುಗಳು ಯಾಕೆ ಫಾರ್ಮ್ ಆಗುತ್ತೆ ಅಂದರೆ ಇದಕ್ಕೆ ಹಲವಾರು ಕಾರಣಗಳಿದೆ.
ಹ್ಮ್
ಒಂದು, ನಾವು ಸೇವಿಸುವ ಆಹಾರ ಹೆಚ್ಚಾಗಿ ನಾವು ಫ್ಯಾಟಿ ಡಯಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಅತಿಯಾದ ಕೊಬ್ಬಿನಂಶ ಇರುವಂತಹ ಆಹಾರ ಪದಾರ್ಥಗಳು.
ಅಂದರೆ ತುಂಬ ಅತಿಯಾದ ಹೌದು ಹೌದು, ಕೊಬ್ಬಿರುವಂಥ ಆಹಾರ ಪದಾರ್ಥಗಳು.
ಹ್ಮ್
ಆಮೇಲೆ ಇನ್ನೊಂದು, ನಾವು ಕೆಲವು ಸರಿ ಕೆಲವು ಇವನ್ ತಗೋತಾರೆ ಕೆಲವರು, ಏನು ಮಾತ್ರೆಗಳು, ಈಸ್ಟ್ರೋಜನ್ ಕಂಟೈನಿಂಗ್ ಟ್ಯಾಬ್ಲೆಟ್ಸ್, ಅದನ್ನು ತಗೊಂಡಾಗಲೂ ಬರ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಅತಿಯಾಗಿ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗೋದು, ಅದರಿಂದನೂ ಆಗುವಂಥದ್ದು.
ಈಗ ನಾವು ಚಿತ್ರದಲ್ಲಿ ಪಿತ್ತಕೋಶ ಅಂದ್ರೆ ಹೇಗಿದೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ.
ಹಾಂ, ಓಕೆ ಓಕೆ, ಯಾ.
ಹ್ಮ್ ಹ್ಮ್
ಸೊ ಇದು ಇವೆಲ್ಲದರಿಂದನೂ ಆಗುತ್ತೆ. ಸೊ ಇದು ನೀವು ಈಗ ಕಾಣ್ತಾ ಇದ್ದೀರಾ, ಲಿವರ್ ಇದೆ.
ಹ್ಮ್ ಹ್ಮ್
ಲಿವರ್ ಕೆಳಗಡೆ ಏನು ಹಸಿರು ಕಲರ್ದು ಕಾಣ್ತಾ ಇದೆಯಲ್ಲ, ಅದೇ ಗ್ರೀನ್ ಕಲರ್ದು, ಅದು ಪಿತ್ತಕೋಶ.
ಹ್ಮ್ ಹ್ಮ್
ಅದು ಪಿತ್ತ ನಾಳಕ್ಕೆ ಕನೆಕ್ಟ್ ಆಗಿರುತ್ತೆ.
ಹ್ಮ್
ಸೊ ಇದು ಭಾಳ ಲಿವರಲ್ಲಿ ಉತ್ಪತ್ತಿಯಾಗೋದು ಪಿತ್ತ ರಸನ ಪಿತ್ತಕೋಶ ಸಂಗ್ರಹಿಸಿಟ್ಕೊಳ್ಳುತ್ತೆ.
ಪಿತ್ತಕೋಶ. ಹ್ಮ್
ಅದನ್ನು ಅದು ಆಮೇಲೆ ಅದರಿಂದ ನಾಳದಿಂದ ಹೌದು, ಸಣ್ಣ ಕರಳಿಗೆ ಹೋಗುತ್ತೆ.
ಪಿತ್ತನಾಳದ ಮುಖೇನ ಅದು ಸಣ್ಣ ಕರುಳಿಗೆ ಸರಬರಾಜಾಗುತ್ತೆ.
ಹೌದು ಹೌದು ಹೌದು.
ಹಾ ಹಾ. ತಾವಿವಾಗ ಹೇಳ್ತಾ ಇದ್ರಿ ಕಲ್ಲುಗಳು ಫಾರ್ಮ್ ಆಗುತ್ತೆ ಅಂತ ಹೇಳಿ, ಆ ಈಸ್ಟ್ರೋಜನ್ ಮಾತ್ರೆಗಳನ್ನ ತೆಗೆದುಕೊಳ್ಳುವಂಥವ್ರಿಗೂ ಕೂಡ ಅದು ಬರುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಆ ಮಾತ್ರೆ ತಗೊಳ್ಬೇಕಾದ ಅನಿವಾರ್ಯತೆ ಇದ್ದೇ ಇರುತ್ತೆ, ತಗೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು, ಅವರು ಹೌದು ಹೌದು ಹೌದು, ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಅದಕ್ಕೆ ಆಲ್ಟರ್ನೇಟಿವ್ ಬೇರೆ ಏನಾದ್ರೂ ಒಂದು ಇದೆಯಾ?
ಅದು ತಗೊಳ್ಳೇಬೇಕಾದಾಗ ಏನಂದರೆ, ಫಸ್ಟು ಒಂದು ಸರಿ ಏನಂದರೆ ಈ ಥರ ಸಮಸ್ಯೆ ಇದ್ದಾಗ ಈಗ ಈ ಸ್ಟೋನ್ಸ್ ಏನಾದ್ರು ಅವ್ರಿಗೆ ಮುಂಚೆನೇ ಸ್ಕ್ಯಾನಿಂಗು ಏನಾದರೂ ಮಾಡಿದರೆ ಅದು ಆ ಥರ ನೋವು ಕಾಣಿಸ್ಕೊಂಡಾಗ ಅದನ್ನು ಫಸ್ಟು ನಾವು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಇದು ಸ್ಟೋನಿಂದ ಈಗೇನಾಗುತ್ತೆ, ಕೆಲವರು ಆ ಥರ ನೋವಾದಾಗ ಸುಮ್ಮನೆ ಮೆಡಿಕಲ್ ಇದಕ್ಕೆ ಹೋಗೋದು, ಗ್ಯಾಸ್ಟ್ರಿಕ್ಕು ಅಂತ ಮಾತ್ರೆ ತಗೊಳ್ಳೋದು, ಇದೆಲ್ಲ ಮಾಡ್ತಾ ಇರ್ತಾರೆ.
ಹ್ಮ್ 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 ಈಗ ಪಿತ್ತಕೋಶದಲ್ಲಿ ಕಲ್ಲುಗಳು ಫಾರ್ಮ್ ಆದಾಗ, ಉತ್ಪತ್ತಿ ಆದಾಗ ಅದು ಗಾತ್ರದಲ್ಲಿ ಯಾವ ಗಾತ್ರ ಇರುತ್ತೆ?
ಇದೆಲ್ಲ ಮಾಡಕೂಡ್ದು. ಹಾಂ
ಅಂದ್ರೆ ಅದರದ್ದು ಸೈಜ್ ಎಷ್ಟು ಇರುತ್ತೆ, ಎಷ್ಟು mm ಅಥವಾ ಸೆಂಟಿಮೀಟರ್ ಏನ್ ಹೇಳ್ತೀರಾ, ಎಷ್ಟು ಇರುತ್ತೆ, ಮತ್ತೆ ಬಣ್ಣ ಯಾವ ರೀತಿ ಇರುತ್ತೆ ಸರ್, ಹೇಗೆ?
ಹಾಂ, ಓಕೆ ಓಕೆ ಮೇಡಮ್, ಅದು ಸೈಜು ಅದು 3 ಸೆಂಟಿಮೀಟ್ರು 4 ಸೆಂಟಿಮೀಟ್ರು ಆಗಿರ್ಬೋದು, ಇಲ್ಲ ಸ್ಮಾಲ್ ಸ್ಮಾಲ್ 3 mm ಇಂದನೂ ಶುರು ಆಗ್ಬೋದು.
ಹ್ಮ್
ಸ್ಮಾಲ್ ಸ್ಮಾಲ್ ಸ್ಟೋನ್ಸ್ ಇರ್ಬೋದು.
ಹ್ಮ್
ಆಮೇಲೆ ಅದರದ್ದು 3 ವೆರೈಟಿ ಇರ್ತವೆ.
ಹ್ಮ್
ಒಂದು ಕೊಲೆಸ್ಟ್ರಾಲ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಪಿಗ್ಮೆಂಟೆಡ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಇಲ್ಲಾಂದರೆ ಮಿಕ್ಸೆಡ್ ಸ್ಟೋನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ 3 ವೆರೈಟಿ ಬರುತ್ತೆ.
ಹ್ಮ್ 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 ಈಗ ನೀವು ಕಲ್ಲುಗಳು ಹೇಳಿದ್ರಲ್ವಾ, ಅತಿ ನಿಮ್ಮ ಒಂದು ಅನುಭವದಲ್ಲಿ ನೀವು ನೋಡಿರುವಂತಹದ್ದು ಅತಿ ದೊಡ್ಡ ಕಲ್ಲು ಎಷ್ಟು ಒಂದು ಒಬ್ಬ ರೋಗಿಯಲ್ಲಿ ನೀವು ಕಾಣಬಹುದು?
ಹಾಂ ಹ್ಞೂ ಹ್ಞೂ ಒಂದು ಅತಿ ನಾನು ಆಪ್ರೇಷನ್ನು ಮಾಡಿರೋ ಇದರಲ್ಲೆಲ್ಲ ನೋಡಿದಾಗ ನಾವೊಂದು 3.5 to 4 centimetre stone ನೋಡಿದ್ದೀವಿ.
ಹ್ಮ್ ಹ್ಮ್
ಗಾಲ್ ಬ್ಲಾಡರ್ನಲ್ಲಿ.
ಈ ಕಲ್ಲುಗಳು ಇವಾಗ ನೀವು ಹೇಳೋ ಪ್ರಕಾರ ಪಿತ್ತಕೋಶದಲ್ಲಿ ಸಾಮಾನ್ಯವಾಗಿ ನಾವು ನೋಡಿದ ಹಾಗೆ ಎಲ್ಲರಲ್ಲೂ ಕಲ್ಲು ಇರುತ್ತೆ.
ಹೌದು
ಆದ್ರೆ ಯಾವಾಗ ಆ ಪಿತ್ತಕೋಶದಲ್ಲಿನ ಕಲ್ಲುಗಳು ನೋವು ಕೊಡ್ಲಿಕ್ಕೆ ಶುರು ಮಾಡುತ್ತೋ ಆ ಒಂದು ಸಂದರ್ಭದಲ್ಲಿ ಅವರು ವೈದ್ಯರನ್ನ ಹೋಗಿ ಕಾಣ್ತಾರೆ.
ಹೌದು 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 ಹೌದು.
ಇದಕ್ಕೆ ತಾವು ಪರಿಹಾರ ಏನು, ಅಂದ್ರೆ ಚಿಕಿತ್ಸೆ ಏನು ನೀಡ್ತೀರಾ ಒಂದು ಬಾರಿ ಕಲ್ಲಿದೆ ಅಂತ ಗೊತ್ತಾದಾಗ?
ಇದು ನೀವು ಹೇಳ ಹಾಂ ಹೌದು ಹೌದು. ಇದೇನೆಂದರೆ ಮೋಸ್ಟ್ ಎಲ್ಲರಿಗೂ ಏನಂದರೆ ಇದನ್ನು ಎಲ್ಲರಿಗೂ ಇರುತ್ತೆ ಸ್ಟೋನು, ಬಟ್ ಅದನ್ನು ಏಸಿಂಪ್ಟಮ್ಯಾಟಿಕ್ ಸ್ಟೋನ್ಸ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ತೊಂದರೆ ಇಲ್ಲದೇ ಸುಮ್ಮನೆ ಇರುತ್ತೆ, ಅವ್ರಿಗೆ ಏನೂ ಮಾಡೋದು ಬೇಡ, ಅಬ್ಸರ್ವೇಷನ್ ಅಷ್ಟೇ.
ಹ್ಮ್ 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 ಹ್ಮ್
ಏನಂದರೆ 100ರಲ್ಲಿ ಯಾರೋ ಒಬ್ಬನಿಗೆ ಒಂದು ವರ್ಷದಲ್ಲಿ ಇದು ತೊಂದರೆ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹಂಗಂದು ಮಾಡ್ತಕ್ಕೆ ಎಲ್ಲರಿಗೂ ಸ್ಟೋನು ಇರೋರಿಗೆಲ್ಲ ಆಪ್ರೇಷನ್ ಮಾಡಿ ಅಂತ ನಾವು ಅಡ್ವೊಕೇಟ್ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಆಫ್ ಆಲ್ ಇದು ಪಬ್ಲಿಕ್ಕಿಗೆ ಗೊತ್ತಾಗಬೇಕು. ಇನ್ನೊಂದು, ಈ ಥರ ಈ ತೊಂದರೆ ಇದ್ದಾಗ ಮಾತ್ರ ಇವರು ಯಾವ್ದಾರು ಪರಿಣಿತ ವೈದ್ಯರು, ಫಿಸಿಷಿಯನ್ಸೋ ಇಲ್ಲ ಸರ್ಜನ್ ಹತ್ರನೋ ಹೋದರೆ ಅವರು ಸೂಕ್ತ ಪರೀಕ್ಷೆ ಮಾಡಿ ಕಂಡುಹಿಡಿತಾರೆ.
ಹ್ಮ್ ಹ್ಮ್. ಈಗ ತಾವು ಹೇಳಿದ್ರೆ ನೋವು ಬರುತ್ತೆ ಅಂತ ಹೇಳಿ, ಈ ಬಂದಾಗ ಒಬ್ಬ ವ್ಯಕ್ತಿಗೆ ಸ್ಟೋನ್ ಇದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ? ಮತ್ತೆ ನೋವು ಬರುವಾಗ ಈಗ ಪಿತ್ತಕೋಶದಲ್ಲಿ ಕಲ್ಲಿದೆ ಎನ್ನುವಾಗ ನಮ್ಮ ದೇಹದ ಯಾವ ಭಾಗದಲ್ಲಿ ಹೆಚ್ಚಾಗಿ ಆತನಿಗೆ ನೋವು ಕಾಣಿಸ್ಕೊಳ್ಳುತ್ತೆ ಸರ್?
ಓಕೆ ಓಕೆ ಈಗ ನೋವು ಬರೋದು ಅಂದರೆ ಅದು ಏನಂದರೆ ಕಿಬ್ಬೊಟ್ಟೆ ಮೇಲ್ಗಡೆ ಬಲಭಾಗದಲ್ಲಿ ನೋವು ಬರುತ್ತೆ, ಸಿವಿಯರಾಗಿ ನೋವು ಬರುತ್ತೆ.
ಹ್ಮ್ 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 ಹ್ಮ್
ಅದಲ್ಲದೆ ಬೆನ್ನು ಹುರಿ ಅಂದರೆ ಬ್ಯಾಕ್ ಪೇಯ್ನು ಅಲ್ಲಿಗೂ ರೆಫರ್ ಆಗ್ಬೋದು. ಆಮೇಲೆ ಅದಲ್ಲದೆ ಕೆಲವು ಸರಿ ಏನಾಗುತ್ತೆ, ಸಿವಿಯರ್ ವಾಮಿಟಿಂಗು, ಕೆಲವ್ರಿಗೆ ಜಾಂಡಿಸ್ ಥರನೂ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಪಿತ್ತ ನಾಳದೊಳಗೆ ಸ್ಟೋನು ಸ್ಲಿಪ್ ಆದಾಗಲೂ ನೋವು ಇನ್ನೂ ಜೋರಾಗಿ ಬರುತ್ತೆ, ಆವಾಗ ಜಾಂಡಿಸು ಕಾಣಿಸ್ಕೊಳ್ಬೋದು.
ಹ್ಮ್ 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 ಹ್ಮ್
ಅದಲ್ಲದೆ ಕೆಲವು ಸರಿ ತುಂಬ ಸಿವಿಯರಾಗಿ ಬೆನ್ನುಹುರಿ ನೋವು ಬಂದರೆ ಅದು ಪ್ಯಾನ್ಕ್ರಿಯಾಟೈಟಿಸ್, ಅಂದರೆ ಈ ಸ್ಟೋನು ಕೆಳಗಡೆ ಹೋಗಿ ನಮ್ಮಲ್ಲಿ ಏನು ಪ್ಯಾನ್ಕ್ರಿಯಾಸ್ ಅಂದರೆ ಮೇದೋಜೀರಕ ಗ್ರಂಥಿ ಅಂತ ಹೇಳ್ತೀವಿ, ಅದನ್ನೂ ಬ್ಲಾಕ್ ಮಾಡಿ ಪ್ಯಾನ್ಕ್ರಿಯಾಟೈಟಿಸ್ ಮಾಡುತ್ತೆ.
ಹ್ಮ್ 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 ಹ್ಮ್
ಇದು ಭಾಳ ಸಿವಿಯರ್ ಫಾರ್ಮ್ ಆಫ್ ಇದು ಗಾಲ್ ಬ್ಲಾಡರ್ದು ತೊಂದರೆ.
ಹ್ಮ್ ಹ್ಮ್. ಈಗ ತಾವು ಹೇಳಿದ್ರಿ ಪಿತ್ತಕೋಶದ ಕಲ್ಲುಗಳ ಗಾತ್ರ 3 ಸೆಂಟಿಮೀಟರ್ವರೆಗೂ ಇರುತ್ತೆ ಅಂತ. ಒಂದು ಪಕ್ಷ ಏನಾದರೂ ಇದು ಹೋಗಿ ನಮ್ಮ ಪಿತ್ತನಾಳದಲ್ಲಿ ಏನಾದರೂ ಸಿಗ್ಹಾಕೊಂಡಾಗ ಯಾವ ರೀತಿಯ ಸಮಸ್ಯೆಯನ್ನ ಅವರು ಎದುರಿಸಬೇಕಾಗತ್ತೆ?
ಓಕೆ, ಅದೇ ಪಿತ್ತನಾಳದಲ್ಲಿ ಯೂಶಲಿ ಸ್ಮಾಲರ್ the stone ಕೆಳಗಡೆ ಸ್ಲಿಪ್ ಆಗುತ್ತೆ, ಅಂದರೆ ಚಿಕ್ಕ ಸ್ಟೋನ್ಗಳೇ ಸ್ಲಿಪ್ ಆಗೋದು, ದೊಡ್ಡ ಸ್ಟೋನ್ ಸ್ಲಿಪ್ ಆಗಲ್ಲ.
ಈಗ ಗಾತ್ರದಲ್ಲಿ ದೊಡ್ಡದಿದ್ದಾಗ ಅದು
ದೊಡ್ಡದಿದ್ದಾಗ ಅದು ಬರೀ ಗಾಲ್ ಬ್ಲಾಡರ್ ತೊಂದರೆ ಮಾಡುತ್ತೆ, ಪಿತ್ತ ನಾಳಕ್ಕೆ ತೊಂದರೆ ಮಾಡಲ್ಲ.
ಹಾ ಹಾ
ಸಣ್ಣದಿದ್ದಾಗ ಪಿತ್ತ ನಾಳಕ್ಕೆ ಸ್ಲಿಪ್ ಆಗುತ್ತೆ, ಆವಾಗ ನಿಮಗೆ ಜಾಂಡಿಸ್ ಆಗುತ್ತೆ.
ಹ್ಮ್ ಹ್ಮ್
ಜಾಂಡಿಸ್ ಆಗ್ಬೋದು, ಇಲ್ಲ ಆವಾಗ ಸಿವಿಯರ್ ಫೀವರು ಅಂದರೆ ತುಂಬ ಜ್ವರ ಬರೋದು, ಚಳಿ ಜ್ವರ, ಎಸ್ಪೆಷಲಿ ಚಳಿ ಜ್ವರ ಬರೋದು, ಹಳದಿ ಆಗೋದು.
ಹ್ಮ್ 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 ಹ್ಮ್. ಕಣ್ಣುಗಳು ಹಳದಿಯಾಗುವಂಥದ್ದು, ಉಗುರುಗಳು ಹಳದಿ, ಇದೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹೌದು ಹೌದು ಹೌದು. ಆಮೇಲೆ ಯೂರಿನ್ ಫಾರ್ಮೇಷನ್ನು ತುಂಬ ಹಳದಿ ಕಲರಲ್ಲಿ ಯೂರಿನ್ ಫಾರ್ಮ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಇದನ್ನು ನಾವು ಜಾಂಡಿಸ್, ಅಬ್ಸ್ಟ್ರಕ್ಟಿವ್ ಜಾಂಡಿಸ್ ಅಂತ ಮೆಡಿಕಲ್ ಟರ್ಮಿನಾಲಜಿಲಿ ಹೇಳ್ತೀವಿ.
ಹ್ಮ್
ಇದು ಜಾಂಡಿಸ್ ಥರ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿದಾಗ ಲಿವರ್ ಫಂಕ್ಷನ್ ಟೆಸ್ಟಲ್ಲಿ ಬಿಲಿರುಬಿನ್ ಅಂತ ಹೇಳ್ತೀವಿ, ಅದು ಭಾಳ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್.
ಇದನ್ನ ಕಂಡುಹಿಡಿಬೋದು.
ಈಗ ಉದರ ಶೂಲೆ ಅಂತ ಹೇಳಿ ಬಂದಾಗ ನಾವು ವೈದ್ಯರ ಬಳಿ ಹೋಗಿ ಅದನ್ನ ಪರೀಕ್ಷೆ ಮಾಡಿಸ್ಕೊಳ್ತೇವೆ. ಅವರು ಪರೀಕ್ಷೆ ಮಾಡಿ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದ ಮೇಲೇನೆ ಅವರಿಗೆ ಖಾತ್ರಿ ಆಗೋದು ಇವ್ರಿಗೆ ಗಾಲ್ ಬ್ಲಾಡರ್ ಅಲ್ಲಿ ಸ್ಟೋನ್ ಇದೆಯಾ ಇಲ್ವಾ ಅಂತ ಗೊತ್ತಾಗೋದಾ ಹೇಗೆ?
ಈ ಅಲ್ಟ್ರಾಸೌಂಡು ಭಾಳ ಸಿಂಪಲ್ ಟೆಸ್ಟು. ಅಲ್ಟ್ರಾಸೌಂಡಿಂದನೇ ಡಯಾಗ್ನೋಸಿಸ್ ಮಾಡೋಕ್ಕಾಗೋದು. ಅಲ್ಟ್ರಾಸೌಂಡು ಸಾಮಾನ್ಯವಾಗಿ ನಮ್ಮಲ್ಲಿ ರೇಡಿಯಾಲಜಿಸ್ಟ್ ಮಾಡ್ತಾರೆ and they are the licensed people to do it. ಇದನ್ನು ಖಾಲಿ ಹೊಟ್ಟೆಲಿ ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಲ್ಟ್ರಾಸೌಂಡ್ನ. ಅಲ್ಟ್ರಾಸೌಂಡಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ಸು ಕ್ಲೀನಾಗಿ ಗೊತ್ತಾಗ್ತದೆ, ಅದೊಂದು. ಆಮೇಲೆ ಕೆಲವೊಮ್ಮೆ ಅಲ್ಟ್ರಾಸೌಂಡ್ ಅಲ್ಲದೇನೂ ನಾವು ಕೆಲವು ಸರಿ ನೀವು ಕೇಳಿರ್ಬೋದು MRI or MRCP ಅಂತ ಹೇಳ್ತೀವಿ. ಇವೆಲ್ಲ advanced imaging system.
CT scan ಕೂಡ ಮಾಡ್ತಾರೆ ಸರ್?
ಹೌದು, CT scan ಮಾಡ್ಬೋದು. ಇವೆಲ್ಲ ಕಾಂಪ್ಲಿಕೇಶನ್ಸ್ ಆಫ್ ಗಾಲ್ ಬ್ಲಾಡರ್ ಏನಾದ್ರು ಇದ್ದಾಗ ಕೆಲವೊಮ್ಮೆ ಈ ಸರ್ಜನ್ಸು ಇದನ್ನು ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ನೀವು ಹೇಳಿದ್ರಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ ಹೇಳಿ. ಈ ಒಂದು ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಎಂಟಿ ಸ್ಟಮಕ್ ಅಲ್ಲಿ ಇದ್ರೆ ಒಳ್ಳೇದು ಅಂದ್ರೆ ಹೆಚ್ಚು ನೀರು ಕುಡಿದು ನಂತರ ಪರೀಕ್ಷೆಗೆ ಒಳಪಡಿಸ್ತಾರ?
ಇಲ್ಲ ಇಲ್ಲ ಇಲ್ಲ, ಇದಕ್ಕೇನಿಲ್ಲ.
ಆ ಥರ ಏನ್ ಬೇಕಾಗಿಲ್ವಾ
ಇದಕ್ಕೆ ಎಂಟಿ ಸ್ಟಮಕ್, ಅದು ನೀರು ಕುಡ್ಸೋದೇನಕ್ಕೆ ಅಂದರೆ ನಮ್ಮದು ಯೂರಿನರಿ ಬ್ಲ್ಯಾಡರ್ ಫಿಲ್ ಮಾಡೋಕ್ಕೆ, ಅದು ಬೇರೆ ಇದಕ್ಕೆ ಮಾಡೋದು.
ಬ್ಲ್ಯಾಡರ್ಗೆ? ಓಕೆ. ಹ್ಮ್
ಇದು ಗಾಲ್ ಬ್ಲ್ಯಾಡರ್ಗೆ ನಮಗೇನು ಬೇಡ.
ಹ್ಮ್
ಇದು ಎಂಟಿ ಸ್ಟಮಕ್ಕಲ್ಲಿದ್ದರೆ ಗಾಲ್ ಬ್ಲ್ಯಾಡರ್ ಡಿಸ್ಟೆನ್ಷನ್ ಅಂದರೆ ದೊಡ್ಡದಾಗಿರುತ್ತೆ, ಈ ಪಿತ್ತ ಇದು ದೊಡ್ಡದಾಗಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲ ಅಂದರೆ ಏನಾದರೂ ಊಟ ಮಾಡಿದಾಗ ಅದು ಕಂಟ್ರಾಕ್ಟ್ ಆಗಿಬಿಡುತ್ತೆ, ಕಾಣಲ್ಲ. ಅದಕ್ಕಾಗಿ ಎಂಟಿ ಸ್ಟಮಕ್ಕಲ್ಲಿ ಹೋದಾಗ ಒಳ್ಳೆಯದು.
ಹ್ಮ್ ಹ್ಮ್ ಮತ್ತೆ ತಾವು ಇನ್ನೊಂದು ಹೇಳಿದ್ರಿ ಸರ್, ಇವಾಗ ಯಾವುದೇ ರೀತಿಯ ನೋವು ಕೊಡ್ತಾ ಇಲ್ಲ ಅಂತ ಹೇಳಿದಾಗ ನಾವು ಪಿತ್ತಜನಕಾಂಗನ ತೆಗಿಲಿಕ್ಕೆ ಹೋಗೋದಿಲ್ಲ ಅಂತ ಹೇಳಿ.
ಹೌದು ಹೌದು ಹೌದು.
ಈಗ ಒಬ್ಬ ವ್ಯಕ್ತಿಗೆ ಈ ಪಿತ್ತಜನಕಾಂಗದ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ? ನೋವು ಬರ್ತಾ ಇರಲ್ಲ, ಹಾಗಾಗಿ ಅವ್ರು ವೈದ್ಯರ ಹತ್ರ ಭೇಟಿಯಾಗ್ಲಿಕ್ಕೆ ಹೋಗೋದಿಲ್ಲ.
ಓಕೆ.
ಅದು ಕ್ಯಾನ್ಸರ್ಗೆ ಟರ್ನ್ ಆಗಿದೆ ಅಂತ ಒಳಗೆ ಆಗಿದ್ರೆ ಗೊತ್ತಾಗೋದು ಹೇಗೆ?
ಯೂಶಲಿ ಪಿತ್ತ ಇದ್ರದ್ದು ಕ್ಯಾನ್ಸರ್ ಬರೋದು ಭಾಳ ರೇರು.
ಹ್ಮ್
ಅದು ಎಸ್ಪೆಷಲಿ ನಮ್ಮ ಸದರನ್ ಇಂಡಿಯಾದಲ್ಲಿ ಭಾಳ ಕಡಿಮೆ.
ಹ್ಮ್
ಇದು especially northern India, especially Lucknow belt ಅಂತ ಹೇಳ್ತೀವಿ, ಗಾಲ್ ಬ್ಲಾಡರ್ ಕ್ಯಾನ್ಸರ್ ಬೆಲ್ಟ್ ಅಲ್ಲೇ ಜಾಸ್ತಿ ಇದು.
ಹ್ಮ್ ಹ್ಮ್ ಹ್ಮ್
But usually gall bladder cancer ಬರೋದು ಗಾಲ್ ಬ್ಲಾಡರ್ ಸ್ಟೋನ್ ಇದ್ದೇ ಇರ್ತದೆ ಕೆಲವ್ರಿಗೆ.
ಹ್ಮ್
ಆಮೇಲೆ ಅದ್ರದ್ದು ಏನಾದರೂ ಒಂದು ಸಣ್ಣ ಸಮಸ್ಯೆ ಇರ್ತದೆ, ನೋವು ಬರ್ತಾ ಇರೋದು ಇದರಿಂದನೇ ಇರ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಅದು ಗಾಲ್ ಬ್ಲಾಡರ್ ಕ್ಯಾನ್ಸರ್ ಆದಾಗ ಊಟ ಕಡಿಮೆ ಮಾಡೋದು, ಕ್ಯಾನ್ಸರ್ ಸಮಸ್ಯೆಗಳು ಶುರುವಾಗಿರುತ್ತೆ, ತೂಕ ಕಡಿಮೆ ಆಗೋದು, ಅನ್ಯೂಶುವಲ್ ವೆಯ್ಟ್ ಲಾಸ್ ಅಂದರೆ ಹಾಗೇ ವೆಯ್ಟ್ ಲಾಸ್ ಆಗ್ತಾ ಇರೋದು ಮಾಡ್ದೇನೆ.
ಹ್ಮ್ ಹ್ಮ್ ತೂಕ ಕಡಿಮೆ ಆಗೋದು. ಹ್ಮ್ ಹ್ಮ್ ಯಾವುದೇ ಅವ್ರು ಎಕ್ಸಸೈಸ್ ಇರಲ್ಲ, ಫುಡ್ ಕಂಟ್ರೋಲ್ ಇರಲ್ಲ, ಆದ್ರೂ ತೂಕ ಕಡಿಮೆ ಆಗ್ತಾ ಇರುತ್ತೆ.
ಹೌದು ಹೌದು, ಕಡಿಮೆ ಆಗೋದು. ಆಮೇಲೆ ಹೌದು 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 ಹೌದು
ಅಂತ ಸಮಯದಲ್ಲಿ ಅವ್ರು ಎಚ್ಚೆತ್ಕೊಳ್ಬೇಕಾಗತ್ತೆ. ಹ್ಮ್ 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 ಈಗ ನೀವು ಹೇಳೋ ಪ್ರಕಾರ ಈಗ ಮಕ್ಕಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲುಗಳು ಏನಾದ್ರೂ ಒಂದು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತಾ ಹೇಗೆ?
ಹೌದು. ಮಕ್ಕಳಲ್ಲಿ ಭಾಳ ರೇರು, ಬಟ್ ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದನ್ನು ನಾನು ಆಲ್ರೆಡಿ ಹೇಳಿದೆ.
ಹ್ಮ್
ಇದರಲ್ಲಿ ಪಿಗ್ಮೆಂಟೆಡ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಕಪ್ಪು ಕಲ್ಲುಗಳು.
ಹ್ಮ್ ಹ್ಮ್
ಈ ಪಿಗ್ಮೆಂಟೆಡ್ ಸ್ಟೋನ್ಸ್ ಕಾಣಿಸ್ಕೊಳ್ಳುತ್ತೆ. ಇದು ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂದರೆ ಹೀಮೋಲೈಟಿಕ್ ಅನಿಮಿಯಾ ಅಂದರೆ ರಕ್ತ ಉತ್ಪತ್ತಿ ಆಗುತ್ತಲ್ಲ, ಅದರದ್ದು ವ್ಯತ್ಯಾಸದಿಂದ ಹೀಮೋಲೈಟಿಕ್ ಅನೀಮಿಯಾ ಎಲ್ಲ ಇರುತ್ತೆ ಇಂಥ ಮಕ್ಕಳಿಗೆ. ಅದಕ್ಕೆ ಈ ಥರ ಯಂಗ್ ಪೀಪಲ್ಗೆ, ಅಂದರೆ ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಂಡಾಗ ನಾವು usually direct gall bladder surgery ಮಾಡಬಾರ್ದು. ಅವ್ರಿಗೆ ಫಸ್ಟ್ ಈ ಥರ ಏನಾದರೂ ರಕ್ತದ ಪ್ರಾಬ್ಲಮ್ಗಳಿದೆಯಾ ಅದನ್ನು ಎವ್ಯಾಲ್ಯೂಯೇಟ್ ಮಾಡಿಬಿಟ್ಟು ನೋಡಿಬಿಟ್ಟು, ಅದನ್ನು ಯೂಶಲಿ ಹೆಮಟಾಲಜಿಸ್ಟ್ ಅಂತ ಹೇಳ್ತೀವಿ, ಅದರದ್ದು ಒಂದು ಸ್ಪೆಷಾಲಿಟಿ. ಅವರು ನೋಡಿಬಿಟ್ಟು ಅವ್ರನ್ನ ಕನ್ಸಲ್ಟ್ ಮಾಡಿಬಿಟ್ಟು ಅದೆಲ್ಲ ರೂಲ್ ಔಟ್ ಮಾಡಿದ್ಮೇಲೆ ಇವ್ರಿಗೆ ಗಾಲ್ ಬ್ಲಾಡರ್ ತೆಗಿಬೋದು.
ಇವತ್ತು ಒಂದು ರೀತಿಯ ಫಾಸ್ಟ್ ಫುಡ್ ಯುಗ, ಎಲ್ಲರೂ ಈ ರೀತಿಯ ಆ ಒಂದು ಆಹಾರ ಕ್ರಮಕ್ಕೆ ಒಳಪಟ್ಟಿದ್ದಾರೆ. ಎಲ್ಲೇ ದೇಹದಲ್ಲಿ ಎಲ್ಲೇ ನೋವು ಬಂದರೂ ಅದನ್ನ ಅವರೇ ಗ್ಯಾಸ್ಟ್ರಿಕ್ ಅಂತ ಅನ್ಕೊಳ್ಳೋದು ಒಂದಿದೆ. ಮತ್ತೊಂದು, ಇವತ್ತು ಯೂಟ್ಯೂಬಲ್ಲಿ ನೀವು ಹಾಕಿದ ತಕ್ಷಣ ನಿಮಗೆ ಮಾಹಿತಿ ಸಿಗುತ್ತೆ, ಅದರಲ್ಲಿ ಎಲ್ಲಾ ರೀತಿಯ ಸಾಧ್ಯಾಸಾಧ್ಯತೆಗಳನ್ನ ನೀಡಿರ್ತಾರೆ. ಸೊ ಈ ಗ್ಯಾಸ್ಟ್ರಿಕ್ಕಿಗೂ ಈ ಪಿತ್ತಕೋಶದ ಕಲ್ಲುಗಳಿಗೂ ಹೇಗೆ ಜನರು ಅದನ್ನ ಡಿಫ್ರೆನ್ಶಿಯೇಟ್ ಮಾಡ್ಕೊಳ್ಬಹುದು?
ಹೇಗೆ ವ್ಯತ್ಯಾಸ? ಓಕೆ, ಯೂಶಲಿ ಗ್ಯಾಸ್ಟ್ರಿಕ್ ಅಂತಂದರೆ ಹೊಟ್ಟೆ ಉರಿ ಬರೋದು, ಇದೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ. ಅಂದರೆ ಅದು ಮೇಯ್ನ್ಲಿ ಗ್ಯಾಸ್ಟ್ರಿಕ್ ಅನ್ನೋದೇನೆಂದರೆ ರಿಫ್ಲಕ್ಸ್ ಡಿಸೀಸಿಂದ ಇರುತ್ತೆ. ಭಾಳಷ್ಟು ಜನಕ್ಕೆ ಪಿತ್ತಕೋಶದ ಸಮಸ್ಯೆ ಇದ್ದರೂ ಅವರು ಗ್ಯಾಸ್ಟ್ರಿಕ್ ಮಾತ್ರೆ ಅಂತೇಳಿ ಮಾತ್ರೆ ತೊಗೋತಾ ಇರ್ತಾರೆ, ಹೋಗ್ತಾ ಇರಲ್ಲ.
ಹ್ಮ್
ಆವಾಗ ದಯವಿಟ್ಟು ಇದನ್ನು ನೀವು ಯಾವ್ದಾದ್ರು ಈ ಸೂಕ್ತ ವೈದ್ಯರನ್ನ ಕಂಡ್ರೆ ಅವರು ಯೂಶಲಿ ಒಂದು ಅಲ್ಟ್ರಾಸೌಂಡ್, ಯೂಶಲಿ ಒಂದು ಯಾರೇ ಒಬ್ಬ ಫಿಸಿಷಿಯನ್ ಆಗಲಿ, good doctor, he will get a ultrasound ಮಾಡಿಸಿದಾಗ ಪಿತ್ತಕೋಶದ ಕಲ್ಲು ಇದ್ದರೆ ಕಂಡುಹಿಡಿಬೋದು.
ಹ್ಮ್ ಅವರಾಗ ಅವರೇ ಸ್ವತಃ ತಮಗೆ ಗ್ಯಾಸ್ಟ್ರಿಕ್ ಇದೆ ಅಂತ ಹೇಳಿ ಮದ್ದನ್ನ ಸೇವಿಸುವಂತಹದ್ದು ಬಹಳ ತಪ್ಪು.
ಹೌದು ಹೌದು, ಭಾಳ ಭಾಳ ತಪ್ಪು.
ಈಗ ಗ್ರಾಮೀಣ ಪ್ರದೇಶಗಳಲ್ಲಿರ್ತಾರೆ ಅಥವಾ ಆಸ್ಪತ್ರೆಗಳಿಂದ ದೂರ ಇರ್ತಾರೆ.
ಹೌದು, ಹ್ಞೂ
ಯೂಶಲಿ ಈ ಒಂದು ಗಾಲ್ ಬ್ಲಾಡರ್ ಸ್ಟೋನ್ ಇರುವಂತಹವರಿಗೆ ನೋವು ಕಾಣಿಸ್ಕೊಳ್ಳುವಂಥದ್ದೇ ರಾತ್ರಿ ಹೊತ್ತು.
ಹೌದು,
ಆ ಒಂದು ಸಂದರ್ಭದಲ್ಲಿ ಅವರು ತುರ್ತಾಗಿ ವೈದ್ಯರನ್ನ ಕಾಣೋದಕ್ಕೆ ಆಗೋದಿಲ್ಲ. ಮನೆಯಲ್ಲಿ ಏನ್ ಮಾಡ್ಕೊಳ್ಬಹುದು ಆ ನೋವು ಬಂದಾಗ ಅದರ ಶಮನಕ್ಕೆ?
Okay, correct. ಇದೇನೆಂದರೆ ಈಗ ಸಡನ್ನಾಗಿ ನೀವು ರಾತ್ರಿ ಹೊತ್ತು ನೋವು ಬರುತ್ತೆ ಅಂತ ಯೂಶಲಿ ಏನಾಗುತ್ತೆ, ಈ ರಾತ್ರಿ ಹೊತ್ತು ಕೆಲವರು ತುಂಬ ಸ್ಪೈಸಿ ಆರು ಮಸಾಲ ಫ್ಯಾಟಿ ಫುಡ್ ಅಂತ ಹೇಳ್ತೀವಿ, ಕೊಬ್ಬಿನಂಶ ಇರೋ ಫುಡ್ಡನ್ನು ತಿಂತಾರೆ.
ಹ್ಮ್ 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 ಹ್ಮ್
ಆವಾಗ ಗಾಲ್ ಬ್ಲಾಡರ್ ಸ್ಟಿಮ್ಯುಲೇಷನ್ ಜಾಸ್ತಿಯಾಗಿ ಈ ಗಾಲ್ ಬ್ಲಾಡರ್ ಸ್ಟೋನ್ ಹೋಗಿ neck of the gall bladder ಅಲ್ಲಿ ಹೋಗಿ ಬ್ಲಾಕ್ ಮಾಡಿದಾಗ ನೋವು ಉಂಟು ಮಾಡುತ್ತೆ.
ಹ್ಮ್
ಈ ಥರ ಈಗ ಎಲ್ಲಿ ರಿಮೋಟ್ ಆಕ್ಸೆಸ್ ಅಂದರೆ ನೀವು ಹೇಳ್ತಾ ಇದ್ದೀರಾ ಹಳ್ಳಿ ಕಡೆ ಸಡನ್ನಾಗಿ ನಿಮಗೆ ನೋವು ಬರುತ್ತೆ, ಆವಾಗ ಒಂದು ಸಿಂಪಲ್ ಪೇಯ್ನ್ ಕಿಲ್ಲರ್ ತೊಗೊಂಡ್ರೂ ಸಾಕು, ಭಾಳಷ್ಟು ಬೇಗ ಇದು ಶಮನ ಆಗ್ಬಿಡುತ್ತೆ.
ಹ್ಮ್ ನೋವು ಬರುತ್ತೆ, ತಕ್ಷಣ ಡಾಕ್ಟರ್ ಹತ್ರ ಹೋಗಕ್ಕಾಗಲ್ಲ ಅಂತ. ಹ್ಮ್ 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 ಅಂದ್ರೆ ಆ ಒಂದು ಸಂದರ್ಭಕ್ಕೆ ಮಾತ್ರ ಅವ್ರು ಪೇನ್ ಕಿಲ್ಲರ್ ತಗೊಂಡಿರ್ಬೋದು, ಬಟ್ ವೈದ್ಯರನ್ನ ಮಾತ್ರ ಕಾಣ್ಲೇಬೇಕಾಗುತ್ತೆ.
ಹೌದು ಹೌದು ಹೌದು, ಪೇಯ್ನ್ ಕಿಲ್ಲರ್ ತೊಗೊಬೋದು, ಬಟ್ ಹೌದು ಕಂಡ್ರೆ ಒಳ್ಳೇದು, ಭಾಳ ಒಳ್ಳೇದು, ಭಾಳ ಒಳ್ಳೇದು.
ಹ್ಮ್ ಹ್ಮ್ ಈ ಕಲ್ಲುಗಳೇನಾದ್ರೂ ಅದಾಗದೆ ಕರ್ಗ ಹೋಗುವಂತಹ ಸಾಧ್ಯತೆಗಳಿದೆಯಾ ಏನಾದ್ರೂ ಆಹಾರವನ್ನ ಸೇವಿಸೋದ್ರಿಂದ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಇದೇನೆಂದರೆ ಇದು ಭಾಳ ಈ ಥರ ನೀವು ಗೂಗಲ್ಲು ಇದೆಲ್ಲ ಮಾಡಿದಾಗ ಇದರಿಂದ ಹೋಗುತ್ತೆ ಅದು ಇದು ಹೇಳ್ತಾರೆ, ಬಟ್ ಇದು ಯಾವುದರಿಂದನೂ ಹೋಗಲ್ಲ, ಕಲ್ಲು ಹಾಗೆ ಇರುತ್ತೆ, ಎಲ್ಲೂ ಹೋಗಲ್ಲ, ಗಾಲ್ಬ್ಲಾಡ್ರಲ್ಲೇ ಇರುತ್ತೆ.
ಹ್ಮ್ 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 ಹ್ಮ್
ಅದು ತೊಂದರೆ ಇದ್ದರೆ ಮಾತ್ರ ಇದು ಮಾಡಬೇಕು.
ಹ್ಮ್ ಮತ್ತೊಂದು ಪ್ರಶ್ನೆ ಸರ್, ಇವಾಗ ಒಬ್ಬ ವ್ಯಕ್ತಿಯಲ್ಲಿ ಕಲ್ಲುಗಳು ಕಾಣಿಸ್ಕೊಂಡಿರುತ್ತೆ, ಆತನಿಗೆ ನೋವು ಬಂದಿರುತ್ತೆ. ಈಗ ನೀವು ಹೇಳ್ದಾಗೆ ಈಗ ಆಯುರ್ವೇದಿಕ್ದಾಗ್ಬೋದು ಅಥವಾ ಕೆಲವೊಂದು ಮನೆಮದ್ದು, ಕೆಲವೊಂದು ಎಲೆಗಳನ್ನ ತಿನ್ನುವಂತಹದ್ದು, ಸೇಂದ್ರಿಯ ಲವಣದೊಟ್ಟಿಗೆ.
ಇಲ್ಲ ಇಲ್ಲ ಇಲ್ಲ, ಇದೆ.
ನಂತರ ಅವ್ರಿಗೆ ಆ ಸೇವಿಸಿದ ನಂತರ ನೋವೇನಾದ್ರೂ ಕಡಿಮೆ ಆಗಿದ್ದ ಪಕ್ಷದಲ್ಲಿ ಅವರ ಹಾಗೆ ಇರಬಹುದಾ, ಅಥವಾ ಪದೇ ಪದೇ ಏನಾದರೂ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅನ್ನ ವರ್ಷಕ್ಕೊಂದ್ಸರಿ ಮಾಡಬೇಕಾದಂತಹ ಸಾಧ್ಯತೆ ಇದೆಯಾ, ಹೇಗೆ?
ಹಾಂ, ಇಲ್ಲ. ಈಗ ಏನಾಗುತ್ತೆ, ಈ ಥರ ಯಾವ್ದಾದ್ರು ಮನೆ ಮದ್ದು ಈ ಥರ ಎಲ್ಲ ತಿಂದಾಗ ಅದೇನಾಗುತ್ತೆ, ಸ್ಟೋನ್ ಯಾವಾಗಲೂ ನೆಕ್ ಹತ್ರ ಹೋಗಿ ಬ್ಲಾಕ್ ಆದಾಗ ಮಾತ್ರ ನೋವು ಕೊಡುತ್ತೆ.
ಹ್ಮ್ ಹ್ಮ್
ಅದು ಯಾವಾಗ ಅದು ವಾಪಸ್ಸು ಈ ಗಾಲ್ ಬ್ಲಾಡರಲ್ಲೇ ಇರುತ್ತೋ ಆವಾಗ ನೋವು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಸೊ ನಮಗೇನಾಗುತ್ತೆ, ಇದು ಇದರಿಂದ ತೊಗೊಂಡಿದ್ದರಿಂದ ಆಗ್ತಾ ಇದೆ ಅಂತ, ಇದು it is placebo effect ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದೇನು ಆ್ಯಕ್ಚುಲಿ ಏನು ಮಾಡಿರಲ್ಲ.
ಹ್ಮ್
ಆಮೇಲೆ ಇದನ್ನು ನಾವು ಆವಾಗ ಇನ್ನೊಂದು ಸರಿ ಹೋಗಿ ಸ್ಕ್ಯಾನ್ ಮಾಡಿಸ್ತಾರೆ, ಅದು 3 mm ಇರೋದು 2 mm ಆಗಿದೆ, ಓ ಕಡಿಮೆ ಆಯಿತು ಅನ್ಕೋತಾರೆ.
ಹ್ಮ್ ಹ್ಮ್
ಅದೇನಂದರೆ ಅಬ್ಸರ್ವರ್ ಡಿಪೆಂಡೆಂಟ್ ಇರುತ್ತೆ ಅಲ್ಟ್ರಾಸೌಂಡು. ಸೊ ಇದು ಏನೂ ಕಡಿಮೆ ಆಗಿರಲ್ಲ, ಅದು ಇನ್ನೊಂದು ಸರಿ ಇನ್ನೊಂದು ಯಾವಾಗ ಮಾಡಿದಾಗ 4 mm ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಏನೂ ಯೋಚನೆ ಮಾಡಬಾರ್ದು. ಇದು ಎಲ್ಲೂ ಮತ್ತೆ ಮತ್ತೆ ಪದೇ ಪದೇ ಸ್ಕ್ಯಾನು ಮಾಡಿಸೋದು ಬೇಡ, ಮತ್ತು ಯಾವುದರಿಂದನೂ ಕಡಿಮೆನೂ ಆಗಲ್ಲ ಇದು.
ಹ್ಮ್ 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 ಈಗ ನೀವು ಈ ಒಂದು ಸಮಸ್ಯೆ ಕಂಡು ಬಂದವ್ರಿಗೆ ಪಿತ್ತಕೋಶನೇ ತೆಗಿಬೇಕು, ಅದು ಬಿಟ್ಟು ಮಾತ್ರೆ ಏನು ಇದಕ್ಕೆ ಉಪಶಮನ ಮಾಡೋದಿಲ್ಲ.
ಇಲ್ಲ. ಹೌದು ಹೌದು ಹೌದು.
ಹಾಗಾಗಿ ಸರ್ಜರಿನ ಯಾವ ಒಂದು ವಿಧಾನದಲ್ಲಿ ಮಾಡ್ತೀರಾ? ಲ್ಯಾಪ್ರೋಸ್ಕೋಪಿನ, ಓಪನ್ ಸರ್ಜರಿನ ಯಾವ ಒಂದು ವಿಧಾನದಲ್ಲಿ ಮಾಡ್ತೀರಾ?
ಓಕೆ, ಇದು ಗಾಲ್ ಬ್ಲ್ಯಾಡರ್ ಸರ್ಜರಿ ಇವಾಗ ಬಹುತೇಕ ಎಲ್ಲ 99% ಲ್ಯಾಪ್ರೋಸ್ಕೋಪಿಕ್ ಕೊಲಿಸಿಸ್ಟೆಕ್ಟಮಿ, ಅಂದರೆ ಸ್ಮಾಲ್ ಹೋಲ್, ಒಂದು 4 ಹೋಲ್ ಮಾಡ್ತೀವಿ, ಚಿಕ್ಕ ಚಿಕ್ಕ ಹೋಲು, 4-5 ಮಿಲಿಮೀಟ್ರ್ ಹೋಲ್ ಮಾಡಿಬಿಟ್ಟು ಅದರಿಂದ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಂದರೆ ಅದರಲ್ಲಿ ಈಗೇನೆಂದರೆ TV ಇರುತ್ತೆ, ಕ್ಯಾಮ್ರಾ ಇರುತ್ತೆ, ಅದು ಲ್ಯಾಪ್ರೋಸ್ಕೋಪಿಕ್ ಸಿಸ್ಟಮ್ ಇರುತ್ತೆ, ಎಲ್ಲ ಅಡ್ವಾನ್ಸ್ಡು.
ಹ್ಮ್
ಅದರಲ್ಲಿ ನಾವು ಸ್ಮಾಲ್ ಚಿಕ್ಕ ಹೋಲ್ ಇರುತ್ತೆ, ಅದರಿಂದ ಮಾಡಿ ಆಪ್ರೇಷನ್ ಮಾಡಿ ತೆಗಿಬೋದು.
ಹ್ಮ್ ಹ್ಮ್
ಯಾವಾಗಾದರೂ ಓಪನ್ ಸರ್ಜರಿ ಮಾಡಲೇಬಾರ್ದು ಅಂತಲ್ಲ, ಓಪನ್ ಸರ್ಜರಿನೂ ಬೇಕಾಗುತ್ತೆ.
ಹ್ಮ್
ಯಾವಾಗ ಕಾಂಪ್ಲಿಕೇಶನ್, ಗಾಲ್ ಬ್ಲಾಡ್ರೆ ಒಡೆದು ಹೋಗ್ಬಿಟ್ಟಿರುತ್ತೆ, ಇಲ್ಲ ಗ್ಯಾಂಗ್ರೀನೇ ಆಗೋ ಗಾಲ್ ಬ್ಲಾಡ್ರ್ ಕೊಳ್ತೋಗ್ಬಿಟ್ಟಿರುತ್ತೆ, ಈ ಥರ ತುಂಬ ಇದಿದ್ದಾಗ ನಮ್ಗೆ ಯಾವಾಗ ನಾವು ಮುಟ್ಟಿ ನೋಡಿ ಆಪ್ರೇಷನ್ ಮಾಡಬೇಕು ಅನ್ಸುತ್ತೋ ಆವಾಗ ಓಪನ್ ಸರ್ಜರಿನೂ ಮಾಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅಂದರೆ ಟ್ಯಾಕ್ಟೈಲ್ ಫೀಡ್ಬ್ಯಾಕ್ ಇರಲ್ಲ ಕೆಲವು ಸರಿ, ಆವಾಗ ಇದನ್ನು ಓಪನ್ ಸರ್ಜರಿ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಈಗ ಒಬ್ಬ ರೋಗಿ ಲ್ಯಾಪ್ರೋಸ್ಕೋಪಿ ಸರ್ಜರಿಗೆ ಒಳಪಟ್ಟರೆ ನೀವು 4 ಕೀ ಹೋಲ್ ಮಾಡಿ ಅದ್ರ ಮೂಲಕ ಕ್ಯಾಮ್ರಾ ಮೂಲಕ ನೋಡಿ ಅದನ್ನು ಪಿತ್ತಕೋಶನ ತೆಗಿತೀರಾ. ಇಂಥವರು ಎಷ್ಟು ದಿನಗಳ ನಂತರ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಬಹುದು?
ಈಗ ಲ್ಯಾಪ್ರೋಸ್ಕೋಪಿ ಮಾಡಿದ್ದು ದಿನ ಅವತ್ತು ಯಾವತ್ತು ಆಪ್ರೇಷನ್ ಮಾಡ್ತೀವೋ ಅವ್ರಿಗೆ ಫಸ್ಟೇ ಎಲ್ಲ ನಾವು ಪ್ರೀ ಆಪ್ರೇಟಿವ್ ವರ್ಕಪ್ ಅಂತ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರೇನು BP control, sugar control ಎಲ್ಲ ಮಾಡಿಬಿಟ್ಟೆ ಅವ್ರನ್ನ ಅನಸ್ತೀಶಿಯಾಗೆ ಒಳಪಡಿಸ್ತೀವಿ.
ಹ್ಮ್
ಜನರಲ್ ಅನಸ್ತೀಶಿಯಲ್ಲಿ ಮಾಡಿ ಒಂದು 6 ಅವರ್ಸ್ ಆದಮೇಲೆ ಅವ್ರಿಗೆ ಫಸ್ಟು ಫೀಡ್ ಕೊಡ್ತೀವಿ.
ಹ್ಮ್ ಈಗ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.
ಹೌದು, ಹಾಂ ಗಾಲ್ ಬ್ಲ್ಯಾಡರ್ ಇದು ಆಪ್ರೇಷನ್ದು ಒಂದು ಸಿಂಪಲ್ ಇದಿದೆ.
ಹ್ಮ್ ಹ್ಮ್
ಇದರಲ್ಲಿ ಸ್ಮಾಲ್ ಹೋಲ್ಸ್ ಮಾಡಿದ್ದಾರೆ ಗಾಲ್ ಬ್ಲ್ಯಾಡರ್, ಅದನ್ನು ಅಲ್ಲಿ ಗಾಲ್ ಬ್ಲ್ಯಾಡರ್ನ ತೆಗಿತಾ ಇದ್ದೀವಿ.
ಹ್ಮ್
ಇದು ಎಷ್ಟು ಕ್ಲೀನಾಗಿ ವಿಜುವಲ್ ಇಂಪ್ಯಾಕ್ಟ್ ಇರುತ್ತೆ ಅಂದರೆ, ಕ್ಲೀನಾಗಿ ಹೆಂಗೆ ನಮ್ಗೆ ಓಪನ್ ಸರ್ಜರಿಲಿ ಹೇಗಿದೆಯೋ ಹಾಗೆ ಕಾಣಿಸುತ್ತೆ ಲ್ಯಾಪ್ರೋಸ್ಕೋಪಿಲಿ.
ಹ್ಮ್
ಸೊ ನಾನು ಆಗಲೇ ಹೇಳ್ದಂಗೆ ಈಗ ಹೆಂಗೆ ಆಪ್ರೇಷನ್ ಮಾಡಿದ್ಮೇಲೆ ಒಂದು ವಿತಿನ್ 6 ಅವರ್ಸು ಫಸ್ಟ್ ಫೀಡ್ ಶುರು ಮಾಡ್ತೀವಿ.
ಹ್ಮ್
ನೆಕ್ಸ್ಟ್ ಡೇ ಅವ್ರನ್ನ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ತೀವಿ.
ಹ್ಮ್
ಯೂಶಲಿ ಪೇಯ್ನು ಒಂದೇ ದಿನದಲ್ಲಿ ಕಡಿಮೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ವಿತಿನ್ ಎ ವೀಕ್ ಅವರ ರೆಗ್ಯುಲರ್ ಕೆಲಸ ಕಾರ್ಯಗಳಿಗೆ ತೊಡಗಿಸ್ಕೋಬೋದು. ಅದೇನು ತುಂಬ ದಿನ ಬೆಡ್ ರೆಸ್ಟು ಅದು ಅವಶ್ಯಕತೆಯೇ ಇಲ್ಲ ಲ್ಯಾಪ್ರೋಸ್ಕೋಪಿ ಮಾಡಿದಾಗ.
ಆ ಒಂದು ಸಂದರ್ಭದಲ್ಲಿ ಅವರು ಯಾವ ರೀತಿಯ ಆಹಾರ ಕ್ರಮವನ್ನ ಪಾಲಿಸಬೇಕಾಗತ್ತೆ ಒಂದು ಸರಿ ಸರ್ಜರಿಗೆ ಒಳಪಟ್ಟ ನಂತರ?
ಏನು ಆ ಥರ ಮೇಜರ್ ಇದು ಏನು ಚೇಂಜಸ್ ಏನು ಬೇಡ. ರೆಗ್ಯುಲರ್ ಡಯಟ್ ತೊಗೋಬೋದು, ರೆಗ್ಯುಲರ್ ಹೆಲ್ದಿ ಡಯಟ್ ಅಷ್ಟೇ.
ಹ್ಮ್ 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 ಹ್ಮ್
ನಾವೇನು ಈ ಥರ ಪರ್ಟಿಕ್ಯುಲರ್ ಇದು gall bladder soft diet initially, but ಆಮೇಲೆ regular diet.
soft diet ತಗೊಳ್ಬೇಕಾಗತ್ತೆ, Liquid diet, soft diet ತಗೊಳ್ಬೇಕಾಗತ್ತೆ.
ಹೌದು
ಸ್ವಲ್ಪ ದಿನ ಮಸಾಲೆ ಪದಾರ್ಥಗಳು ಇಂಥದನ್ನು ತಾವು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀರಾ.
ಹೌದು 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 ಹೌದು
ಈಗ ತಾವು ಹೇಳಿದ್ರಿ ಗ್ಯಾಂಗರಿನ್ ಇದ್ದಂತಹ ಪೇಷಂಟ್ಗಳಲ್ಲಿ ನಾವು ಓಪನ್ ಸರ್ಜರಿಯನ್ನ ಮಾಡ್ತೇವೆ ಅಂತ ಹೇಳಿ.
ಮಾಡಬೇಕಾಗ್ಬರ್ಬೋದು.
ಈಗ ಮಧುಮೇಹಿಗಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲುಗಳು ಕಂಡು ಬಂದಾಗ ಅವರು ಯಾವ ರೀತಿ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಾಗತ್ತೆ?
ಈಗ ಡಯಾಬಿಟಿಕ್ಸ್, ಈಗ ಸಕ್ಕರೆ ಕಾಯಿಲೆ ಇರೋರಿಗೆ ಏನಾದರೂ ಗಾಲ್ ಬ್ಲ್ಯಾಡರು ಸರ್ಜರಿ ಏನಾದರೂ ಡಿಫ್ರೆಂಟಾಗಿರುತ್ತಾ ಅಂದರೆ ಏನೂ ಇರಲ್ಲ.
ಹ್ಮ್
ಅವ್ರಿಗೂ ಅಷ್ಟೇ, ಅವ್ರಿಗೂ ಏನಾದ್ರು ತೊಂದರೆ ಇಲ್ಲ ಅಂದರೆ ಏನೂ ಆಪರೇಷನ್ ಬೇಡ.
ಹ್ಮ್
ಬಟ್ ಅವ್ರಿಗೆ ಏನಂದರೆ ಕೆಲವು ಸರಿ ಇನ್ಫೆಕ್ಷನ್ ಆದಾಗ ಭಾಳ ಬೇಗ ಫಾಸ್ಟಾಗಿ ಇದಾಗುತ್ತೆ. ಸೊ ಅವರು ಬೇಗ ಫಸ್ಟ್ ಕನ್ಸಲ್ಟ್ ಮಾಡೋದು ಒಳ್ಳೆಯದು.
ಹ್ಮ್
ಸೊ ಸರ್ಜರಿಗೆ ಅವ್ರನ್ನ ಬೇಗ ಒಳಪಡಿಸೋದು ಒಳ್ಳೆಯದು. ಅವ್ರಿಗೆ ಯಾವಾಗ ಗಾಲ್ ಬ್ಲ್ಯಾಡರ್ ತೊಂದರೆ ಇದೆ ಆವಾಗ ಮಾತ್ರ ಅವ್ರನ್ನ ಸರ್ಜರಿಗೆ ಒಳಪಡಿಸೋದು ಒಳ್ಳೆಯದು.
ಹ್ಮ್ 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 ಈವನ್ ಈ ಬ್ಲಡ್ ಪ್ರೆಷರ್ ಇರುವಂತಹ ವ್ಯಕ್ತಿಗಳಲ್ಲಿ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬ್ಲಡ್ ಪ್ರೆಷರ್ ಇರೋದೇನು ಪ್ರಾಬ್ಲಮ್ ಇಲ್ಲ. ಬ್ಲಡ್ ಪ್ರೆಷರ್ ಇರೋರ್ಗೇನು ಅವ್ರಿಗೆ ರೆಗ್ಯುಲರ್ ಸರ್ಜರಿನೇ, ಪ್ರೆಷರ್ ಕಂಟ್ರೋಲ್ ಮಾಡಿ ಸರ್ಜರಿ ಮಾಡ್ತೀವಿ, ಅದೇನು ಅವ್ರಿಗೇನು ಸಪ್ರೇಟ್ ಏನಿಲ್ಲ.
ಹ್ಮ್ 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 ಈ ಓಪನ್ ಸರ್ಜರಿ ಮಾಡಿದಾಗ ಅದರಿಂದ ಅವರು ವ್ಯಕ್ತಿ ಚೇತರಿಸ್ಕೊಳ್ಳೋದಕ್ಕೆ ಎಷ್ಟು ಕಾಲಾವಕಾಶ ಬೇಕಾಗತ್ತೆ?
ಯೂಶಲಿ ಒಂದು 2 ವೀಕ್ಸ್ ಬೇಕಾಗುತ್ತೆ. ಯಾಕಂದರೆ ಓಪನ್ ಸರ್ಜರಿ ಅಂದರೆ ಅದು ಆಲ್ಮೋಸ್ಟ್ ಮಸಲೆಲ್ಲ ಕಟ್ ಮಾಡಿ ಮಾಡೋವಂಥದ್ದು, ಸ್ವಲ್ಪ ಪೇಯ್ನ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಥರ ಓಪನ್ ಸರ್ಜರಿ ಈಗೀಗ ಮಾಡೋದು ಏನಾಗುತ್ತೆ, ಈ ತುಂಬ ಏನಾದರೂ ಗಾಲ್ ಬ್ಲ್ಯಾಡರು ತುಂಬ ಗ್ಯಾಂಗ್ರೀನು ಇಲ್ಲ ಗಾಲ್ ಬ್ಲ್ಯಾಡರು ಓಪನ್ ಆಗಿ ಪಸ್ಸೆಲ್ಲ ಆಗಿ ಈ ಥರ ಎಲ್ಲ ತೊಂದರೆ ಇರೋರ್ಗೆ ಮಾಡೋದ್ರಿಂದ ಅವರು recovery also will be slower.
ಹ್ಮ್ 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 ಹ್ಮ್
And ಅವರು ಯಾಕೆಂದರೆ ಮೋರ್ ಸಿಕ್ ಪೇಷಂಟ್ ಅವರು, ಅಂದರೆ ತುಂಬ ಒಂಥರ ಇದಾಗಿರ್ತಾರೆ, ವೀಕ್ ಆಗಿರುವಂಥ ಪೇಷಂಟ್ಸು.
hmm hmm ವೀಕ್ ಆಗಿರ್ತಾರೆ ಹ್ಮ್
ಆದ್ದರಿಂದ ಅವ್ರಿಗೆ recovery also will be slower.
ಹ್ಮ್ ಹ್ಮ್ ಈಗ ಪಿತ್ತಕೋಶಕ್ಕೂ ಮೇದೋಜೀರಕ ಗ್ರಂಥಿಗೂ ಅದಕ್ಕೂ ಇದಕ್ಕೂ ಯಾವ ರೀತಿ ಸಂಬಂಧ? ಒಂದು ಪಕ್ಷ ಅಲ್ಲೇನಾದ್ರೂ ಕಲ್ಲು ಫಾರ್ಮ್ ಆದಾಗ ಇದಕ್ಕೆ ಯಾವ ರೀತಿ ತೊಂದರೆ ಕೊಡುತ್ತೆ, ಹೇಗೆ?
ಹಾಂ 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 ಓಕೆ, ಇದು ಭಾಳ ಒಳ್ಳೆ ಕ್ವಶನು. ಈಗ ಏನಾಗುತ್ತೆ, ಸ್ಟೋನು ಪಿತ್ತ ನಾಳದಿಂದ ಕೆಳಗಡೆ ಸ್ಲಿಪ್ ಆದಾಗ ಅದು ತುಂಬ ಕೆಳಗಡೆ ಬರ್ತಾ ಇದ್ದಾಗ, ಹಾಂ ಹೌದು ಹೌದು ಹೌದು, you can, ಅದೊಂದು ಸ್ಮಾಲ್ ಇದಿದೆ, ಪ್ಯಾನ್ಕ್ರಿಯಾಟಿಕ್ ಡಕ್ಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ ಹೇಗೆ ಅಂತ ಹೇಳಿ. ಹ್ಮ್
ಅದು ಬಂದು ಪಿತ್ತ ನಾಳಕ್ಕೆ ಜಾಯಿನ್ ಆಗುತ್ತೆ.
ಹ್ಮ್
ಅದನ್ನು ಹೋಗಿ ಬ್ಲಾಕ್ ಮಾಡಿಬಿಡುತ್ತೆ. ಇದು ಬ್ಲಾಕ್ ಮಾಡಿದಾಗ ಇದು ಪ್ಯಾನ್ಕ್ರಿಯಾಟೈಟಿಸ್ ಅಂತ ಮಾಡುತ್ತೆ.
ಹ್ಮ್ ಹ್ಮ್
ಈ ಪ್ಯಾನ್ಕ್ರಿಯಾಟೈಟಿಸು ಭಾಳ ಸಿವಿಯರ್ ಫಾರ್ಮ್ ಆಫ್ ಪ್ಯಾನ್ಕ್ರಿಯಾಟೈಟಿಸು ಆಗ್ಬೋದು.
ಹ್ಮ್ ಹ್ಮ್
ಮೈಲ್ಡ್ ಫಾರ್ಮ್ ಅಂದರೆ ಏನೂ ತೊಂದರೆ ಇಲ್ಲದೇ ಒಂದೆರಡು ದಿನದಲ್ಲೇ ಸರಿಯಾಗುವಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಸಿವಿಯರ್ ಫಾರ್ಮ್ ಅಂದರೆ ಆರ್ಗನ್ ಫೇಲ್ಯೂರ್, ಅಂದರೆ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಬ್ರೀದಿಂಗ್ ಪ್ರಾಬ್ಲಮ್ ಅಂದರೆ ಉಸಿರಾಟದ ಪ್ರಾಬ್ಲಮ್ಮು, ಇಲ್ಲಿ ತನಕನೂ ಹೋಗ್ಬೋದು.
ತೊಂದರೆ ಆಗ್ಬೋದು. ಹ್ಮ್ ಹ್ಮ್
ಸೊ ಈ ಪ್ಯಾನ್ಕ್ರಿಯಾಟೈಟಿಸ್ ಭಾಳ ಡೇಂಜರಸ್ ತೊಂದರೆ.
ಹ್ಮ್ ಹ್ಮ್
ಇದು ಭಾಳ ಕೆಲವರು ವೆರಿ ರೇರ್, ಬಟ್ ಆಗುವಂಥ ಸಾಧ್ಯತೆಗಳು ಇದ್ದಾವೆ.
ಹ್ಮ್
ಸೊ ಅದಕ್ಕಾಗಿ ಫಸ್ಟು ಇದನ್ನು ಏನಾದ್ರು ಈ ಥರ ತೊಂದರೆ, ತೀವ್ರ ಥರನಾದ ಬೆನ್ನುಹುರಿ ನೋವು, ಹೊಟ್ಟೆ ನೋವು, ವಾಮಿಟಿಂಗು ಈ ಥರ ಬಂದಾಗ ಅದಕ್ಕಾಗಿ ನಾವು ಹೇಳೋದು ಇವ್ರನ್ನ ಡಾಕ್ಟ್ರನ್ನ ಕಂಡುಬಿಟ್ಟು ಇದನ್ನು ಕಂಡಿಡಿದ್ರೆ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡ್ಬೋದು.
ಹ್ಮ್ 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 ಹ್ಮ್. ಈಗ ಪಿತ್ತನಾಳದಲ್ಲಿ ತಾವು ಹೇಳ್ದ ಹಾಗೆ ಸಣ್ಣ ಗಾತ್ರದ ಕಲ್ಲುಗಳೇನಾದರೂ ಹೋಗಿ ಸಿಗಾಕೊಂಡಾಗ ತಾವು ಅದಕ್ಕೆ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತೀರಾ ಅಥವಾ ಓಪನ್ ಸರ್ಜರಿ, ಯಾವುದನ್ನ ತಾವು ಪ್ರಿಫರ್ ಮಾಡ್ತೀರಾ?
ಪಿತ್ತನಾಳದಲ್ಲಿ ಸಿಕ್ಕಾಕೊಂಡಾಗ ಈಗ ನಮಗೆ ಏನಾಗುತ್ತೆ, ಒಂದು ERCP ಅಂತ ಒಂದು ವಿಧಾನ ಇದೆ, ಎಂಡೋಸ್ಕೋಪಿ, ಒಂದು ಅಡ್ವಾನ್ಸ್ಡ್ ಎಂಡೋಸ್ಕೋಪಿ ಸಿಸ್ಟಮು.
ಹ್ಮ್ ಹ್ಮ್
ಅದರಲ್ಲಿ ಏನು ಮಾಡ್ತೀವಿ ನಾವು, ಪಿತ್ತನಾಳದೊಳಗೆ ಒಂದು ಬಲೂನು ಹಾಕಿಬಿಟ್ಟು ಅದನ್ನು ಸ್ಟೋನನ್ನು ತೆಗಿತೀವಿ.
ಹ್ಮ್ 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 ಹ್ಮ್
ಅದಲ್ಲದೆ ಕೆಲವು ಸರಿ ತುಂಬ ದೊಡ್ಡ ದೊಡ್ಡ ಸ್ಟೋನ್ಸು ಪಿತ್ತನಾಳದಲ್ಲಿ ಫಾರ್ಮ್ ಆಗಿಬಿಟ್ಟಿರುತ್ತೆ.
ಹ್ಮ್
ಆವಾಗ ಮಾತ್ರ ಡೈರೆಕ್ಟ್ ಲ್ಯಾಪ್ರೋಸ್ಕೋಪಿ ಸರ್ಜರಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪಿತ್ತನಾಳನೇ ಓಪನ್ ಮಾಡಿ ಲ್ಯಾಪ್ರೋಸ್ಕೋಪಿ ಮಾಡಿ ಸ್ಟೋನ್ ತೆಗೆದು ಅದನ್ನು ಪಿತ್ತನಾಳನ ಹೊಲಿದ್ಬಿಟ್ಟು ಕ್ಲೋಸ್ ಮಾಡ್ತೀವಿ.
ಹ್ಮ್ ಹ್ಮ್. ಈಗ ಒಂದು ಬಾರಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟು ಪಿತ್ತಕೋಶನ ತೆಗೆದಿರ್ತಾರೆ, ಹಾಗಾಗಿ ಅವ್ರಿಗೆ ಮತ್ತೆ ಕಲ್ಲುಗಳು ಬರುವಂತಹ ಸಾಧ್ಯತೆಗಳು ಇರೋದಿಲ್ಲ. ಅದನ್ನು ಬಿಟ್ಟು ಬೇರೆ ಇನ್ನೇನಾದರೂ ತೊಂದರೆಗಳು, ಅಂದ್ರೆ ಅವರ ಜೀರ್ಣಕ್ರಿಯೆ ಕ್ಷೀಣಿಸುವಂತಹದ್ದು, ಈ ಥರದ್ದೇನಾದರೂ ಸಮಸ್ಯೆಗಳನ್ನ ಅವ್ರು ಎದುರಿಸ್ತಾರ ಹೇಗೆ?
ಇಲ್ಲ, ಆ ಥರ ಏನೂ ಆಗಲ್ಲ. ಬಟ್ ಅಂದರೆ ಪಿತ್ತಕೋಶದಲ್ಲೇ ತೆಗೆದ ಮೇಲೆ ಅದರಿಂದ ಅಲ್ಲೇ ಆಗಲ್ಲ. ಬಟ್ ಒಂದೊಂದ್ಸರಿ ಪಿತ್ತನಾಳದಲ್ಲಿ ಕೆಲವೊಮ್ಮೆ ಸ್ಟೋನ್ಸ್ಗಳು ಫಾರ್ಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಆವಾಗ ಪಿತ್ತನಾಳದಲ್ಲಿ ಆಗುವಂಥ ಕೆಲವೊಮ್ಮೆ ಭಾಳ ರೇರು.
ಪಿತ್ತಕೋಶ ತೆಗೆದ್ಮೇಲೂ ಪಿತ್ತನಾಳದಲ್ಲಿ ಫಾರ್ಮ್ ಆಗುತ್ತೆ. ಯಾಕೆಂದ್ರೆ ಇವಾಗ ನಾವು ಕಿಡ್ನಿ ಸ್ಟೋನ್ ಅಂತ ಹೇಳಿದಾಗ ಬರೀ ಸ್ಟೋನ್ ಮಾತ್ರ ತೆಗಿತಾರೆ, ಹಾಗೆ ಪಿತ್ತಕೋಶದಲ್ಲಿ ಕಲ್ಲಿದ್ದಾಗ ಕಲ್ಲನ್ನು ಮಾತ್ರ ತೆಗಿಲಿಕ್ಕೆ ಬರೋದಿಲ್ಲ, ಪಿತ್ತಕೋಶನೇ ತೆಗಿಬೇಕು.
ಹಾಂ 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 ಆಗಲ್ಲ. ಹೌದು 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 ಹೌದು.
ಹಾಗಾಗಿ ಒಂದು ಸರಿ ತೆಗೆದ್ಮೇಲೆ ಅವ್ರು ಇನ್ಯಾವ ರೀತಿ ಸಮಸ್ಯೆನ ಎದುರಿಸ್ತಾರೆ ಅನ್ನೋದು ಪ್ರಶ್ನೆ.
ಹಾಂ, ಅಂದರೆ ಪಿತ್ತಕೋಶ ತೆಗೆದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ.
ಹ್ಮ್ ಹ್ಮ್
ಪಿತ್ತಕೋಶ ತೆಗೆದ್ರೆ ಏನೂ ಸಮಸ್ಯೆ ಆಗಲ್ಲ.
ಹ್ಮ್
ಯಾಕೆಂದರೆ ನಾನು ಹೇಳ್ದಂಗೆ ಆಲ್ರೆಡಿ ಅದು ತೊಂದರೆ ಕಾಯಿಲೆ ಇರುವಂಥ ಇದಾಗಿರೋದ್ರಿಂದ ಅದರಿಂದ ಅಷ್ಟು ನಮಗೆ ಹೆಲ್ಪ್ ಆಗ್ತಾ ಇರಲ್ಲ ಡೈಜೆಷನ್ಗೆ.
ಹ್ಮ್ ಹ್ಮ್
ಸೊ ಅದನ್ನು ತೆಗೆಯೋದ್ರಿಂದ ತೊಂದರೆ ಇಲ್ಲ.
ಹ್ಮ್. ಕೆಲವರಲ್ಲಿ ಒಂದು ರೀತಿಯ ಅಭಿಪ್ರಾಯ ಇರುತ್ತೆ, ಪಿತ್ತಕೋಶ ತೆಗೆದ್ಮೇಲೆ ಅದರಿಂದ ಪಿತ್ತರಸ ಸಿಗೋದಿಲ್ಲ, ಹಾಗಾಗಿ ನಮ್ಮ ಜೀರ್ಣಕ್ರಿಯೆ ಕಡಿಮೆ ಆಗ್ತಾ ಬರುತ್ತೆ, ಮಾಡಿಸ್ಕೊಳ್ಳೋದೋ ಬೇಡವೋ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ.
ಹಾಂ, ಇಲ್ಲ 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 ಇಲ್ಲ
ಹಾಗಾಗಿ
ಇಲ್ಲ ಇಲ್ಲ, ಇದು ತಪ್ಪು ಕಲ್ಪನೆ. ತೊಂದರೆ ಇದ್ದಾಗ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದೇ.
ಹ್ಮ್ ಹ್ಮ್ ಹ್ಮ್. ಈ ಪಿತ್ತಕೋಶದ ಕಲ್ಲುಗಳು ಬರದಂತೆ ತಡೆಯೋದು ಹೇಗೆ? ಯಾಕೆಂದ್ರೆ ಬಂದ ಮೇಲೆ ನಾವು ಅದನ್ನ ಅನುಭವಿಸೋದ್ರ ಬದಲು ಫಸ್ಟೇ ಅದು ಬರ್ದಂಗೆ ನಾವು ತಡ್ಕೊಂಡ್ರೆ ಸೂಕ್ತ ಅಂತ ಅನ್ಸುತ್ತೆ.
ಹಾಂ, ಓಕೆ ಓಕೆ.
ಹಾಗಾಗಿ ಅದಕ್ಕೆ ಏನ್ ಆಹಾರ ಕ್ರಮವನ್ನ ಪಾಲಿಸಬೇಕಾಗತ್ತೆ?
ಅಂದರೆ ಪ್ರಿವೆಂಟಿವ್ ಏನು ಮಾಡ್ಬೋದು ಅಂತ ಒಂದು ಅಡಿಕ್ವೇಟ್ ಎಕ್ಸಸೈಸ್ ನಾವು ಒಂದು, ಆಮೇಲೆ ಅಡಿಕ್ವೇಟ್ ಎಕ್ಸಸೈಸು, ಆಮೇಲೆ ಕರೆಕ್ಟಾಗಿರೋ ಫುಡ್ಡು, ಒಳ್ಳೆ ಡಯೆಟು, ಫ್ಯಾಟ್ ಫ್ರೀ ಡಯಟ್, ಅಂದರೆ ತುಂಬ ಹೆಚ್ಚಿನ ಕೊಬ್ಬಿನ ಅಂಶ ಇರೋದು, ಸ್ಯಾಚುರೇಟೆಡ್ ಫ್ಯಾಟ್ಸ್ ಇರುವಂಥದ್ದು ತಿನ್ನಬಾರ್ದು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಏನು ಅಂತಂದರೆ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗೋದು. ಈಗೆಲ್ಲ ಭಾಳ ಕೇಳಿರ್ತೀರ, ತುಂಬ ಕ್ರ್ಯಾಶ್ ಡಯಟು, ಆಮೇಲೆ ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗು ಇವೆಲ್ಲ ಮಾಡ್ತಾರೆ, ತುಂಬ ಫಾಸ್ಟಾಗಿ ಡಯಟ್.
ಹ್ಮ್ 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 ಹ್ಮ್
ಆಮೇಲೆ ಒನ್ ಮೀಲ್ ಎ ಡೇ ಇವೆಲ್ಲ ಬಂದಿದೆ.
ಹ್ಮ್ ಹೌದು.
ಇವೆಲ್ಲ ಭಾಳ ಸೆಲೆಬ್ರಿಟೀಸ್ಗಳು ಎಲ್ಲ ಮಾಡ್ತಾರೆ ಅಂತೇಳಿ.
ಎಲ್ಲ ನೋಡಿ ಇಂದಿನ ಜನಸಾಮಾನ್ಯರು, ಅದರಲ್ಲೂ ಮುಖ್ಯವಾಗಿ ಯುವಕ ಯುವತಿಯರು ಇದಕ್ಕೆ ಮಾರು ಹೋಗಿರೋದು ಹೆಚ್ಚಾಗಿ ಕಾಣ್ತಾ ಇದ್ದೇವೆ.
ಹೌದು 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 ಹೌದು. ಅದು ಫಾಸ್ಟ್ ವೆಯ್ಟ್ ಲಾಸ್ ಆದಾಗ ಏನಾಗುತ್ತೆ, ಪಿತ್ತಕೋಶ ಕಂಟ್ರಾಕ್ಟ್ ಆಗ್ತಾ ಇರಲ್ಲ, ಆವಾಗ ಅಲ್ಲೇ ಶೇಖರಣೆ ಆಗಿದ್ದು ಸಣ್ಣದಾಗಿ ಸ್ಟೋನ್ಸ್ ಫಾರ್ಮ್ ಆಗುತ್ತೆ, ಕಲ್ಲಾಗಿ ಫಾರ್ಮ್ ಆಗುತ್ತೆ.
ಹ್ಮ್ ಹ್ಮ್ ಆ ಪಿತ್ತರಸನೇ ಕಲ್ಲಾಗಿ ಫಾರ್ಮ್ ಆಗುತ್ತೆ. ಹ್ಮ್ ಹ್ಮ್
ಸೊ ಈ ಥರ ಕ್ರ್ಯಾಶ್ ಡಯಟಿಂಗು ಇದರಿಂದನೂ ಕೆಲವು ಸರಿ ರ್ಯಾಪಿಡ್ ವೆಯ್ಟ್ ಲಾಸ್ ಅಂತ ಹೇಳ್ತೀವಿ, ಇದರಿಂದನೂ ನಮಗೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ಅವಾಯ್ಡ್ ಮಾಡಬೇಕು. It is not good for health and not good for.
hmm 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 ಈ ರೀತಿಯ ಡಯಟ್ಗಳನ್ನ ಫಾಲೋ ಮಾಡೋದು ತಪ್ಪು ಅಂತ ಹೇಳ್ತೀರ.
ಹೌದು ಹೌದು, ಬೇಡ ಬೇಡ ಬೇಡ, ಇದು ಬೇಡ.
ಹ್ಮ್ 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 ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಕಿವಿ ಮಾತು, ಪಿತ್ತಕೋಶದ ಕಲ್ಲುಗಳ ಬಾರದಂತೆ ಹೇಗೆ ಅವರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು ಅನ್ನೋದರ ಕುರಿತಾಗಿ.
ಹಾಂ ಹೌದು. ಒಂದು ಏನಂದರೆ ನಾನೀಗ ಆಲ್ರೆಡಿ ಹೇಳ್ದಂಗೆ ಒಂದು ನಿಯಮಿತವಾದ ಆಹಾರ ಸೇವನೆ ಮತ್ತು ತೂಕ ಕರೆಕ್ಟಾಗಿ ಇಟ್ಕೋಬೇಕು.
ಹ್ಮ್
ಮತ್ತು ಇದು ಬಂದರೆ ಏನು ಭಯ ಪಡೋದು ಬೇಡ, ಏನು ನೀವು ಸೂಕ್ತ ವೈದ್ಯರನ್ನು ಭೇಟಿ ಮಾಡಿದ್ರೆ ಸಾಕು.
ಹ್ಮ್
ಏನು ಇದೇನು ದೊಡ್ಡ ಸಮಸ್ಯೆ ಅಲ್ಲ, ಭಾಳ ಸಿಂಪಲ್ ಸರ್ಜರಿ, ಇದನ್ನೇನು ನೀವು ತಲೆ ಕೆಡಿಸ್ಕೊಳ್ಳೋ ಅಂಥದ್ದೇನೂ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಬಂದಾಗ ಶಸ್ತ್ರಚಿಕಿತ್ಸೆಗೆ ಒಳಪಡಬೇಕಾದ್ದು ಅನಿವಾರ್ಯ.
ಹಾಂ ಹೌದು, ಮಾಡ್ಬೋದು ಅನಿವಾರ್ಯ ಅಷ್ಟೆ.
ಹ್ಮ್ ಹ್ಮ್ ವೀಕ್ಷಕರೇ, ಇದುವರೆಗೂ ಡಾಕ್ಟರ್ ವಿನಯ್ BN ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಪಿತ್ತಕೋಶದಲ್ಲಿ ಕಲ್ಲುಗಳು ಬಾರದಂತೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಹೇಗೆ ಸಮತೋಲಿತ ಆಹಾರವನ್ನ ಸೇವಿಸಬೇಕು, ಯಾವುದೇ ರೀತಿಯ ಡಯೆಟ್ಗಳಿಗೆ ಮಾರು ಹೋಗದೆ ವೈದ್ಯರ ಸಲಹೆಯನ್ನ ಪಡೆದುಕೊಂಡು ಅದನ್ನು ಹೇಗೆ ಪಾಲಿಸಬೇಕು ಎನ್ನುವ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವೈದ್ಯರೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸರ್. ನಮಸ್ತೆ.